ಜೈ ಶ್ರೀರಾಮ್. ಈಗ ಭೂಲೋಕದ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುವ. ಭೂಲೋಕವು ವಿರಾಟ್ ರೂಪಿಯ ದೇಹದ ನಡುಭಾಗ ಅಥವಾ ಸೊಂಟ ಜಗನದಿಂದ ಉಂಟಾಯಿತು ಅಂತ ಹೇಳುತ್ತಾರೆ. ವಿರಾಟ್ ರೂಪಿಯ ಚಿಂತನೆಯನ್ನು ಮಾಡುವಾಗ ಭೂಲೋಕದ ಚಿಂತನೆಯನ್ನು ನಾವು ಹೀಗೆ ಮಾಡಬೇಕು. ಮಹಾನುಭಾವರಾದಂತಹ ಶ್ರೀ ವಿಜಯದಾಸರು ತಮ್ಮ ಸುಳಾದಿಯಲ್ಲಿ ಹೇಳ್ತಾರೆ, ಅವನಿ ಉತ್ಪಾದಕ ತದಾಶ್ರಯವಾಗಿ ಮಿಂಚುವ ಜಾಂಬೂನದ ವಸನ ಸ್ವರ್ಣ ಮಂಜೀರ ಜಗನ ರವಿಯಂತೊಪ್ಪುವ ನಾನಾ ಪ್ರಕಾರದಲ್ಲಿ ನವಖಂಡವುಳ್ಳ ಜಂಬೂದ್ವೀಪ ಉಳಿದಾದ ಭುವನ ರಾಶಿಯೊಳು ಅಲ್ಲಿಗಲ್ಲಿಗೆ ದ್ವೀಪ ವಿವರ ಪರ್ವತ ನದಿಗಳು ಕರ್ಮ ಸಾಧನ ಮಾಡುವ ಮೃಗ ಪಶು ಪಕ್ಷಿ ಮಾನವರುಂಟು. ಕರ್ಮ ಸಾಧನ ಮಾಡ್ತಕ್ಕಂಥ ಅನೇಕ ಜೀವರಾಶಿಗಳಿದ್ದಾರೆ, ಅದರಲ್ಲಿ ಮುಖ್ಯವಾಗಿ ಮಾನವರುಂಟು. ದಿವಿಜ ದಾನವರ ಅವತಾರಗಳಾಗೋವು. ದೈತ್ಯರ ದಾನವರ ಎಲ್ಲರ ದೇವತೆಗಳ ಅವತಾರ ಇಲ್ಲ ಆಗ್ತದೆ, ಮನುಷ್ಯರ ಎಲ್ಲರ ಅವತಾರ ಇಲ್ಲ ಆಗ್ತದೆ. ತವಕದಿಂದಲೇ ಹರಿಯ ಅವತಾರಗಳುಂಟು. ಶ್ರೀಹರಿ ಕೂಡ ದಶಾವತಾರಗಳನ್ನು ಮಾಡಿದ್ದಾನೆ, ಅನೇಕ ಅವತಾರಗಳನ್ನು ಮಾಡಿದ್ದಾನೆ. ದಿವರಾತ್ರಿ ಎಂಬುದು ಈ ಲೋಕದಲ್ಲಿ ಸಿದ್ಧ. ಕವಿಗಳು ಪೇಳುವರು, ಮಹಾಪುಣ್ಯ ಮಾಳ್ಪರು. ಅವಿಕಾರ ಮೂರ್ತಿ ನಮ್ಮ ವಿಜಯ ವಿಠ್ಠಲ ರೇಯನ ಪವನನ ಮಧ್ಯದಲ್ಲಿ ಇನಿತು ಚಿಂತಿಸಬೇಕು. ಇಂತಹ ವಿಶೇಷವಾದಂತಹ ಭೂಲೋಕ, ಇದರಲ್ಲಿರ್ತಕ್ಕಂತಹ ಜಂಬೂದ್ವೀಪ, ಅದರಲ್ಲಿರ್ತಕ್ಕಂತಹ ವಿಶೇಷವಾಗಿ ಭರತವರ್ಷ ಭರತಖಂಡ, ಅಲ್ಲಿ ಈ ರೀತಿಯಾಗಿ ಎಲ್ಲರೂ ಕರ್ಮ ಸಾಧನೆಯನ್ನು ಮಾಡಲಿಕ್ಕೆ ತವಕದಿಂದ ಜನ್ಮವನ್ನು ಎತ್ತಿ ಬರ್ತಾರೆ, ತಮ್ಮ ಕರ್ಮ ಸಾಧನೆಯನ್ನು ಮಾಡಿಕೊತಾರೆ. ಇದನ್ನು ಇಂತಹ ಒಂದು ಭೂಮಿ ಇದೆ. ಇಲ್ಲಿ ನಾವು ಏನಪ್ಪ ಅಂದ್ರೆ ವಿಜಯ ವಿಠ್ಠಲನನ್ನು ಪವನನ ಅಂತರ್ಗತನಾಗಿ ನಾವು ಧ್ಯಾನಿಸಬೇಕು. ವಾಯುವಿನ ಮುಖಾಂತರವಾಗಿ ಶ್ರೀಹರಿಯ ಧ್ಯಾನವನ್ನು ಮಾಡಬೇಕು. ಇಲ್ಲಿ ಶ್ರೀಹರಿಯ ಅನೇಕ ಅವತಾರಗಳಾಗಿವೆ ಈ ಭೂಲೋಕದಲ್ಲಿ. ಪವಿತ್ರವಾದ ಭೂಲೋಕ ಅಂತ ಶ್ರೀ ವಿಜಯದಾಸರು ತಮ್ಮ ಸುಡಾದಲ್ಲಿ ಹೇಳಿದ್ದಾರೆ. ಕರ್ಮ ಸಾಧನೆ ಮಾಡುವುದಕ್ಕಾಗಿ ಎಲ್ಲ ಬಗೆಯ ಜೀವರುಗಳು ಈ ಭೂಮಿಯಲ್ಲಿಯೇ ಹುಟ್ಟುವರು. ಶ್ರೀಹರಿಯು ಇಲ್ಲಿಯೇ ತನ್ನ ದಶಾವತಾರಗಳನ್ನು ತೋರಿದನು ಮತ್ತು ಅನೇಕ ಅವತಾರಗಳನ್ನು ತೋರಿದನು. ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂಕಾಲ ಮೊದಲಾದ ಕಾಲದ ಅನುಗುಣವಾಗಿ ಶಾಸ್ತ್ರವಿಹಿತವಾದ ಕರ್ಮವನ್ನು ಮಾಡಲು ಈ ಭೂಮಿಯಲ್ಲಿ ಹೇಳಲಾಗಿದೆ. ನೋಡ್ರಿ, ಮೂರು ಕಾಲಗಳು ನಮಗೆ ವಿಶೇಷವಾಗಿ ಗೋಚರ ಆಗ್ತವೆ. ದಿನಗಳು 24ನೇ ತಾಸಿನ ದಿನಗಳಿವೆ. ಬೆಳಗ್ಗೆ ಎದ್ದು ಬಿಡ್ಬೋದು ನಾವು. ಬೆಳಗ್ಗೆದ್ದು ಏನಪ್ಪ ಅಂದ್ರೆ ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡಬೇಕು ಅಂತಕ್ಕಂಥ ಕರ್ಮ, ಪೂಜಾದಿಗಳನ್ನು ಮಾಡಬೇಕಂತಕ್ಕಂಥ ಕರ್ಮ, ಭೋಜನಕ್ಕೆ ಅಡುಗೆಯನ್ನು ಸಿದ್ಧ ಮಾಡಿ ಪರಮಾತ್ಮ ನೈವೇದ್ಯವನ್ನು ಸಮರ್ಪಣೆ, ನಾವು ಭೋಜನವನ್ನು ಸ್ವೀಕಾರ ಮಾಡಬೇಕಂತಕ್ಕಂಥ ಕರ್ಮ ಮಧ್ಯಾಹ್ನ ಆಗ್ತದೆ. ಸಾಯಂಕಾಲ ಸಂಧ್ಯಾವಂದನಾದಿಗಳು, ಈ ರೀತಿ ರಾತ್ರಿಯ ಕರ್ಮಗಳು, ನಿದ್ದೆ ಎಲ್ಲವೂ ಕೂಡ ಶಾಸ್ತ್ರವಿಹಿತವಾಗಿ ಏನು ಮಾಡಬೇಕು ಎಲ್ಲ ಕರ್ಮಗಳನ್ನು ಮಾಡಲಿಕ್ಕೆ ಇಲ್ಲಿ ಸಾಧ್ಯ ಉಂಟು. ಆದುದರಿಂದಲೇ ಇಲ್ಲಿ ಸಾಧನೆ ಆಗುವುದು. ಇಂತಹ ಸಾಧನೆಯನ್ನು ಮಾಡಲು ಪಾತಾಳದ ಲೋಕಗಳಲ್ಲಿ ಹಾಗೂ ಅಂತರಿಕ್ಷ ಲೋಕದಲ್ಲಿ ಸಾಧ್ಯವಿಲ್ಲದ ಮಾತು. ಯಾಕೆಂದರೆ ಅಲ್ಲಿದು ಮೆಟೀರಿಯಲಿಸ್ಟಿಕ್ ಸ್ಟ್ರಕ್ಚರೇ ಬೇರೆ, ಅಲ್ಲಿಯ ದಿನ ರಾತ್ರಿಗಳು, ಆ ದಿವಸದ ಒಂದು ಪರಿಮಾಣ ಬೇರೆ, ವರ್ಷದ ಪರಿಮಾಣ ಬೇರೆ, ಇತ್ಯಾದಿ ಇತ್ಯಾದಿ. ಕರ್ಮಭೂಮಿ ಜಂಬೂ ದ್ವೀಪವು, ಅದರಲ್ಲಿ ಭರತವರ್ಷವು ಶ್ರೇಷ್ಠವು, ಅದರಲ್ಲಿಯೂ ಭರತಖಂಡವು ಶ್ರೇಷ್ಠವು, ಅದರಲ್ಲಿಯೂ ನಮ್ಮ ಭಾರತ ದೇಶವು ಶ್ರೇಷ್ಠವು ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಯಾಕಂದರೆ ಈ ಒಂದು ನಮ್ಮ ಭೂಮಿ ಏನಿದೆಯಲ್ಲ, ಭೂಮಿಯಲ್ಲಿ ಅನೇಕ ಖಂಡಗಳಿವೆ. ಅದರಲ್ಲಿ ನಮ್ಮ ಏನು ಭಾರತ ಭೂಮಿ ಶ್ರೇಷ್ಠ. ಕನ್ಯಾಕುಮಾರಿಯಿಂದ ಹಿಮಾಲಯ ಕಾಣ್ತಕ್ಕಂಥ ಈಗಿನ ಹಿಮಾಲಯ ಅಲ್ಲಿ ಬರತಕ್ಕಂಥ ಸ್ಥಳ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ಭರತ ವರ್ಷವನ್ನು ಲವಣಸಾಗರವು 9 ದ್ವೀಪಗಳಲ್ಲಿ ವಿಭಾಗ ಮಾಡಿರುತ್ತೆ. ಆ ಒಂದು ಮೆಗಾ ಭರತ ವರ್ಷ ಏನಿದೆ, ಮೆಗಾ ಭೂಲೋಕದಲ್ಲಿ ಏನಪ್ಪ ಅಂದ್ರೆ ಏನು ಸಪ್ತ ದ್ವೀಪಗಳು, ಸಪ್ತ ಸಾಗರಗಳಿವೆಲ್ಲ. ಒಂದನೇ ದ್ವೀಪ ಏನಪ್ಪ ಅಂದರೆ ಜಂಬೂ ದ್ವೀಪ, ಅದು ದೊಡ್ಡದು, 1 ಲಕ್ಷ ಯೋಜನೆ ಇರತಕ್ಕಂಥ ಜಂಬೂ ದ್ವೀಪ ಇದೆ. ಆ ಜಂಬೂ ದ್ವೀಪದಲ್ಲಿ ಡೌನ್ದಲ್ಲಿ ಏನಿದೆ, ಭರತವರ್ಷ ಇದೆ. ಆ ಭರತವರ್ಷವನ್ನು ಏನು ಲವಣಸಾಗರ ಏನು ಮಾಡಿದೆ, ಮತ್ತು ಲವಣಸಾಗರ ಡೌನ್ದಲ್ಲಿದೆ ಅದು ಆಫೀಸಿಯಲ್ಲಿ. ಆದರೆ ಅದು ಮತ್ತೆ ಅದು 9 ಭಾಗವನ್ನು ಮಾಡ್ತು. 9 ಮಾಡಿಬಿಟ್ಟು 9 ದ್ವೀಪಗಳು ಅಲ್ಲಿ ಏರ್ಪಟ್ಟವು. ಒಂದೊಂದು ದ್ವೀಪವು ಒಂದೊಂದು ಥರ ಇರ್ತದೆ, ಬೇರೆ ಬೇರೆ ಟೈಪ್ ಇರ್ತದೆ. ನಮಗೆ ಮುಖ್ಯವಾದದ್ದು ನಮ್ಮ ಭರತ ದ್ವೀಪ. ಅದು ಹೇಗಿದೆ ಸಹಜವಾಗಿಯೂ ಕುತೂಹಲದ ವಿಷಯವೇ ಸರಿ. ವಿಷ್ಣು ಪುರಾಣದಲ್ಲಿ ಇದರ ಬಗ್ಗೆ ವಿಶೇಷವಾಗಿ ನಾವು ಉಲ್ಲೇಖವನ್ನು ಕಾಣುತ್ತೇವೆ. ಇದರ ಭರತ ವರ್ಷದ ಏನಂತಾರೆ ಖಂಡಗಳು, 9 ಖಂಡಗಳು ಏನಪ್ಪ, ಇಂದ್ರ, ಕಸೇರು, ತಾಮ್ರವರ್ಣ, ಗಭಸ್ತಿ, ನಾಗದ್ವೀಪ, ಸೌಮ್ಯ, ಗಂಧರ್ವ, ವಾರುಣ ಹಾಗೂ ಕೊನೆಯದಾದ ಭರತ ದ್ವೀಪ ಅಥವಾ ಭರತಖಂಡ. ಮೇಲಿನ ಎಲ್ಲ ದ್ವೀಪಗಳು ತಲಾ ಒಂದೊಂದು ಸಾವಿರ ಯೋಜನೆ ವಿಸ್ತಾರ. ಟೋಟಲಿ ಭರತ ವರ್ಷ ಒಂದು ಪ್ಲೇಟ್ ಟೈಪ್ ಹಿಂಗೇನಿದೆ ಅದು 9,000 ಯೋಜನೆ. ಇದರ ಬಗ್ಗೆ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ದೇವೆ. ನೀವು ಏನಂದರೆ ಪ್ಲೇ ಲಿಸ್ಟ್ಗಳನ್ನು ಹಾಕ್ಕೊಂಡು ಹೋಗ್ತಾ ಇರಿ, ಕೇಳ್ಕೊತ ಹೋಗ್ರಿ, ಅದು ಪೂರ್ತಿ ಎಲ್ಲ ಸಮಗ್ರವಾಗಿ ನಮ್ಮ ಚರಿತ್ರೆ ಎಲ್ಲ ಬರ್ತದೆ. ಭರತ ವರ್ಷದ ಈ 9 ಖಂಡಗಳು ಹೇಗಿವೆ ಅಂತಕ್ಕಂಥ ಬಗ್ಗೆ ನಮಗೆ ಮಾಹಿತಿ ಸ್ಪಷ್ಟವಾಗಿ ದೊರೆತಿಲ್ಲ. ಯಾಕಂದರೆ ಭರತ ವರ್ಷದಲ್ಲಿ ಭಾರತ ದ್ವೀಪ ಮಾತ್ರ ನಮಗೆ ಕಾಣ್ತಾ ಇದೆ, ಬಾಕಿದು ಯಾವುದು ಕಾಣ್ತಿಲ್ಲ. ಅದುಗಳ ಮೆಟೀರಿಯಲ್ ಸ್ಟ್ರಕ್ಚರೇ ಬೇರೆ. ಅದನ್ನು ವೈಜ್ಞಾನಿಕ ವಿಚಾರ ಹಿನ್ನೆಲೆಗಳಲ್ಲಿ ನಾವು ಡಿಸ್ಕಷನ್ ಸಪರೇಟಾಗಿ ಮತ್ತೆ ಮಾಡೋಣ. ಈಗೇನಂದರೆ ಒಂದು ದ್ವೀಪ ಭರತ ದ್ವೀಪ ಮಾತ್ರ ಕಾಣ್ತಾ ಇದೆ, ಅದು ತೇಲ್ತಾ ಇದೆ ಅಂತಾರೆ. ಸುತ್ತಲೂ ಅದು ಏನಪ್ಪ ಅಂದರೆ ಲವಣ ಸಾಗರ ಇದೆ ಅಂತಾರೆ. ಆದರೆ ಅದು ಕೂಡ ನಮಗೇನು ಕಾಣ್ತಾ ಇಲ್ಲ. ಕೇವಲ ಏನಂದರೆ ಈ ಭರತ ದ್ವೀಪ ಒಂದು ಈಗಿನ ವರ್ಲ್ಡ್, ನಮ್ಮ ಭೂಗೋಳ ಅಂತೆಲ್ಲ ವರ್ಲ್ಡ್ ರೌಂಡ್ ಅಂತೆಲ್ಲ, ಅದೇ ಪೂರ್ತಿ ಭರತ ದ್ವೀಪ ಅಂತ ನಾವು ತಿಳ್ಕೊಬೋದು. 1,000 ಯೋಜನೆ ವಿಸ್ತಾರ, ಅದರೊಳಗೆ ನಮ್ಮ ಭಾರತ ದೇಶ ಇದೆ ಅಂತ ನಾವು ತಿಳ್ಕೋಬೇಕು ಅಷ್ಟೇ. ಭರತ ವರ್ಷದ ಈ 9 ಖಂಡಗಳಲ್ಲಿ ಭರತಖಂಡವನ್ನು ಬಿಟ್ಟು ಇನ್ನುಳಿದ 8 ಖಂಡಗಳು ನಮ್ಮ ದೃಷ್ಟಿಗೆ ಗೋಚರವಿಲ್ಲ. ನಮ್ಮ ವೈಜ್ಞಾನಿಕ ಲೆಕ್ಕಾಚಾರಕ್ಕೂ ಅದು ತಿಳಿಯುವುದಿಲ್ಲ. ಅದು ಕೇವಲ ಮೆಂಟಲ್ ಪ್ಲೇನ್ದಲ್ಲಿ ನಾವು ವಿಚಾರವನ್ನು ಮಾಡಬೇಕು. ಕೆಲವೊಂದು ಜ್ಞಾನಿಗಳು ಮೆಟೀರಿಯಲಿಸ್ಟಿಕ್ ಬೇರೆ ಮೆಂಟಲ್ ಪ್ಲೇನಿಂದ ಬೇರೆ ಮೆಟೀರಿಯಲಿಸ್ಟಿಕ್ ಪ್ಲೇನಿಂದ ಹೋಗ್ತಕ್ಕಂಥವ್ರು ಅವರಿಗೆ ದರ್ಶನ ಆಗ್ತವೆ, ಅವರು ಓಡಾಡ್ತಾರೆ. ಹೇಗೆ ನಮ್ಮ ದೇಹದಲ್ಲಿ ಹೃದಯ ಮಾತ್ರ ಈಗ ಕಾಣ್ತಕ್ಕಂಥ ಹೃದಯ ಕಾಣ್ತದೆ, ಅದರ ಸುಷುಮ್ನ ಅದರಲ್ಲಿರ್ತಕ್ಕಂಥ ಹೃದಯ ನಮಗೆ ಕಾಣೋದಿಲ್ಲ. ಬಟ್ ಅದು ಎಕ್ಸಿಸ್ಟಿಂಗ್ ಇದೆ. ಅದನ್ನು ನಾವು ಏನಪ್ಪ ಅಂತಂದರೆ ವಿಚಾರ ಮಾಡಿ ನೋಡಿಕೊಂಡಾಗ ಭರತ ವರ್ಷದ ಉಳಿದ 8 ಖಂಡಗಳು ನಮಗೆ ಸಿಗೋದಿಲ್ಲ. ಅರ್ಧ ಚಂದ್ರಾಕೃತಿಯಲ್ಲಿರುವ ಭರತ ವರ್ಷದೊಳಗೆ ಲವಣ ಸಾಗರವು ನುಗ್ಗಿದ ಪರಿಣಾಮವೇ ಈ 9 ದ್ವೀಪಗಳಾಗಿದ್ದು, ಈಗ ಲವಣ ಸಾಗರವು ಉಳಿದ 8 ದ್ವೀಪಗಳು ಅಗೋಚರವಾಗಿವೆ. ಕೇವಲ ಭರತಖಂಡ ಅಥವಾ ಭರತದ್ವೀಪ ಮಾತ್ರ ಗೋಚರವಾಗಿದೆ. ಅದರಲ್ಲಿ ನಾವಿದ್ದೇವೆ. ಆ ಭರತಖಂಡ, ಭರತದ್ವೀಪ ಅಂದರೆ ಏನಂದರೆ ಟೋಟಲ್ ನಮ್ಮ ಗ್ಲೋಬ್, ನಮ್ಮ ವರ್ಲ್ಡ್ ಅಂತ ನಾವು ಅನ್ಕೋಬೇಕು. ಈಗ ಕಾಣುವ, ನಮಗೆ ಕಾಣುವ ನಮ್ಮ ದೇಶದ ಉತ್ತರದಲ್ಲಿರುವ ಹಿಮಾಲಯ ಪರ್ವತವು ಅತ್ಯಂತ ಚಿಕ್ಕದಾದ ಹಿಮಾಲಯ ಪರ್ವತ ಶ್ರೇಣಿ. ಅದು ಭರತ ವರ್ಷದ ಮೇರೆಯಾದ ಮಹಾನ್ ಹಿಮಾಲಯ ಪರ್ವತದ ಚಿಕ್ಕದಾದ ಪ್ರತಿನಿಧಿ. ಆ ಭರತ ವರ್ಷದಲ್ಲಿ ಮೇರೆ ಇದೆ ಹಿಮಾಲಯ ಪರ್ವತ, ಮಹಾನ್ ಹಿಮಾಲಯ ಪರ್ವತ. ಅದು ಭರತ ವರ್ಷವನ್ನು ಮತ್ತು ಮೇಲಿರ್ತಕ್ಕಂಥ ಕಿಂಪುರುಷ ವರ್ಷ, ಹೀಗೆಲ್ಲ ಬೇರೆ ಬೇರೆ ವರ್ಷಗಳನ್ನು ಅದನ್ನು ಸಪ್ರೇಟ್ ಮಾಡ್ತಕ್ಕಂಥ ಮೇರೆ ಅದು. ಹಾಗೆಯೇ ಭರತ ವರ್ಷದ ಮೇಲೆ ಮೇರೆ ಪರ್ವತವಾದ ಹಿಮಾಲಯದಲ್ಲಿ ತ್ರಿವಳಿ ಪರ್ವತ ಶ್ರೇಣಿ ಎನಿಸಿರುವ ಕೈಲಾಸ ಪರ್ವತದ ಚಿಕ್ಕದಾದ ಪ್ರತಿನಿಧಿಯಾಗಿ ಈಗಿನ ಕೈಲಾಸ ಶಿಖರವಿದೆ. ಈಗೇನು ಕೈಲಾಸ ನಾವು ಪರ್ವತ ಕಾಣ್ತೇವಲ್ಲ, ಆ ಮೆಗಾ ಕೈಲಾಸ ಪರ್ವತದ ಒಂದು ಶಿಖರ ಇದು, ರೆಪ್ರೆಸೆಂಟೇಟಿವ್ ಇದ್ದಂಗೆ. ನಾವು ಕಾಣುವ ಹಿಮಾಲಯ ಪರ್ವತವು ಈಗ ಭಾರತ ದೇಶದ ಗಂಗಾ ಯಮುನಾ ನದಿಗಳ ಉಗಮ ಸ್ಥಾನವಾದ ಚಾರೋಧಾಮವನ್ನು ಹೊಂದಿರುವ ಉತ್ತರಾಖಂಡ ಪ್ರಾಂತ ಇರುವ ಹಿಮಾಲಯ ಪರ್ವತ ಆಗಿದೆ. ಈಗ ನಾವು ಅದನ್ನು ಕಾಣ್ತಾ ಇದ್ವಿ. ಮೆಗಾ ಹಿಮಾಲಯ ಪರ್ವತ ನಾವು ಕಾಣ್ತಾ ಇಲ್ಲ, ಅದು ಅದೃಶ್ಯವಾಗಿದೆ. ಬೇರೆ ಮೆಟೀರಿಯಲಿಸ್ಟಿಕ್ ಸ್ಟ್ರಕ್ಚರ್ ಇದೆ. ಕೇವಲ ಜ್ಞಾನಿಗಳು ಮಾತ್ರ, ಯಾರಿಗೆ ಬೇರೆ ಮೆಟೀರಿಯಲಿಸ್ಟಿಕ್ ಸ್ಟ್ರಕ್ಚರ್ನು ಅಡ್ಜಸ್ಟ್ ಮಾಡ್ತಕ್ಕಂಥ ದೇಹವನ್ನು, ಮೈಂಡ್ ಸ್ಟ್ರಕ್ಚರ್ನ ಜ್ಞಾನಿಗಳು ಯಾರು ಹೊಂದಿದ್ದಾರೆ ಅವರಿಗೆ ಮಾತ್ರ ಕಾಣುತ್ತದೆ, ಅವರು ಮಾತ್ರ ಹೋಗಲಿಕ್ಕೂ ಸಾಧ್ಯ. ಈಗಲೂ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮಗೆ ಗೋಚರವಲ್ಲದ ಮಹಾನ್ ಹಿಮಾಲಯ ಪರ್ವತವು ತನ್ನೊಡನೆ ಕರವೀರ ಹಾಗೂ ಕೈಲಾಸ ಪರ್ವತ ಶಿಖರಗಳನ್ನು ಹೊಂದಿರುತ್ತದೆ. ನಮಗೆ ಕಾಣದೇ ಇರತಕ್ಕಂಥ ಮಹಾನ್ ಹಿಮಾಲಯ ಪರ್ವತ, ಮಹಾನ್ ಕರವೀರ ಮತ್ತು ಕೈಲಾಸ ಪರ್ವತಗಳನ್ನು ಹೊಂದಿರುತ್ತದೆ ಎಂಬ ವಿಷಯವನ್ನು ನಾವು ಹಿಂದಿನ ಪಾಠಗಳಲ್ಲಿ ತಿಳಿದುಕೊಂಡಿದ್ದೇವೆ. ಅದನ್ನು ಮತ್ತೆ ನೀವು ಏನು ರಿವಿಷನ್ ಮಾಡ್ಕೋಬೋದು. ಭರತವರ್ಷವು ಮೂರು ದಿಕ್ಕಿನಲ್ಲಿ ಲವಣ ಸಮುದ್ರವನ್ನು ಮೇರಿನಾಗಿ ಹೊಂದಿರುತ್ತೆ. ಆ ಮೆಗಾ ಭರತವರ್ಷ. ಶ್ವಾಸ ಜಪ ಮಾಡುತ್ತಾ ಲೋಕದ ಸಕಲ ಕಾರ್ಯಗಳಿಗೆಲ್ಲ ಮುಖ್ಯ ಕಾರಣ ನೆನೆಸುವ ಪ್ರಾಣದೇವನ ಅಂತರ್ಗತನಾಗಿ ಶ್ರೀಹರಿಯು ಮೂಲ ಕಾರಣೆಂದು ಚಿಂತಿಸುತ್ತಾ ಈ ಭೂಲೋಕದಲ್ಲಿ ಬಂದು ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂದು ಶ್ರೀ ವಿಜಯದಾಸರು ಹೇಳುತ್ತಾರೆ, ಸಕಲದಾಸರು ಹೇಳುತ್ತಾರೆ. ಅದನ್ನು ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸ್ವರ್ಗಾದಿ ಸ್ವಯಂ ಪ್ರಕಾಶ ಲೋಕಗಳಲ್ಲಿ ರಾತ್ರಿಯ ಪ್ರಸಕ್ತಿಯೇ ಇರುವುದಿಲ್ಲ. ಸ್ವರ್ಗಾದಿ ಲೋಕಗಳಲ್ಲಿ, ಮೇಲಿನ ಲೋಕಗಳಿದೆ, ಅಂತರಿಕ್ಷ ಲೋಕವನ್ನು ದಾಟಿ, ಏನು ಅಂತರಿಕ್ಷಕ್ಕೆ ದೊಡ್ಡ ಯೂನಿವರ್ಸ್ ಅಂತೀವಲ್ಲ ನಾವು ಇನ್ಕ್ಲೂಡಿಂಗ್ ಅವರ ನಮ್ಮ ಭೂಮಿ ಬಹಳ ಚಿಕ್ಕದ ಯೂನಿವರ್ಸಲ್ಲಿ ಅಂತ ಹೇಳ್ತಾರಲ್ಲ ವಿಜ್ಞಾನಿಗಳು. ಹಾಗೆ ಅದನ್ನು ಬಿಟ್ಟು ಮೇಲೆ ಇರತಕ್ಕಂಥ ಸ್ವರ್ಗಾದಿ ಲೋಕಗಳಲ್ಲಿ ಎಲ್ಲ ಟೈಮ್ನಲ್ಲೂ ಬೆಳಕಿರ್ತದೆ, ನೈಟ್ ಅನ್ನೋದೇ ಇಲ್ಲ. ಸೂರ್ಯನನ್ನು ಕಾಣದೇ ಇರತಕ್ಕಂಥ ಪಾತಾಳದಲ್ಲಿ ದೊಡ್ಡ ಮೆಗಾ ಅರ್ಥದ ಕೆಳಗಡೆ ಏನು ಒಳಗಡೆ ಏನಿವೆಲ್ಲ ಪಾತಾಳ ಲೋಕ, ಅಲ್ಲಿ ಬಿಲ ಸ್ವರ್ಗಗಳವು. ಅಲ್ಲಿ ಹಗಲಿನ ಪ್ರಸಕ್ತಿ ಇಲ್ಲ, ಅಲ್ಲಿ ರಾತ್ರಿನೇ. ಅಲ್ಲಿ ರಾತ್ರಿ ಇರ್ತದೆ, ಲೈಟ್ ಇರ್ತದೆ, no problem. But light is not due to the sun or stars, light is due to some other origination. Light origination ಬೇರೆ ಕಡೆಯಿಂದ ಬೇರೆಯಿಂದಾಗಿದೆ. ಆದ್ದರಿಂದ ದಿವ ರಾತ್ರಿ, ದಿವಸೂ ರಾತ್ರಿ ಅಂತಕ್ಕಂಥ ಈ ನಮ್ಮ ಭೂಲೋಕದ ಈ ಭರತಖಂಡದಲ್ಲಿ, ವರ್ಲ್ಡ್ನಲ್ಲಿ, ಭಾರತ ಭೂಮಿಯಲ್ಲಿ ನಾವು ಕಾಣ್ತಕ್ಕಂಥ ವರ್ಲ್ಡ್ನಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಈಗ ಹಗಲು ರಾತ್ರಿ ಆಗಿರೋದ್ರಿಂದ ಹಗಲಿನಲ್ಲಿ, ರಾತ್ರಿಯಲ್ಲಿ, ಬೆಳಗ್ಗೆಯಲ್ಲಿ, ಮಧ್ಯಾಹ್ನದಲ್ಲಿ, ಸಂಜೆಯಲ್ಲಿ ಮಾಡ್ತಕ್ಕಂಥ ನಿತ್ಯ ಕರ್ಮಗಳನ್ನು ನಾವು ಮಾಡಲಿಕ್ಕೆ ಇಲ್ಲಿ ಸಾಧ್ಯ. ಆ ನಿತ್ಯ ಕರ್ಮಗಳನ್ನು ಮಾಡೋದರಿಂದ ನಮಗೆ ಪುಣ್ಯ. ಆ ಕರ್ಮಗಳನ್ನು ಮಾಡಲೇಬೇಕು, ಮಾಡದಿದ್ದರೆ ಪಾಪ. ಆ ಕರ್ಮಗಳ ಜೊತೆಗೆ ಇನ್ನೂ ಅನೇಕ ವಿಶೇಷ ಕರ್ಮಗಳನ್ನು ಮಾಡಲಿಕ್ಕೆ ಈ ಭೂಲೋಕದಲ್ಲಿ ಮಾತ್ರ ಸಾಧ್ಯ. ಇದೇ ಕರ್ಮಭೂಮಿ. ಇನ್ನು ಸೂರ್ಯಮಂಡಲಕ್ಕಿಂತ ಕೆಳಗೆ 10,000 ಯೋಜನೆ ಕೆಳಗೆ ರಾಹುಮಂಡಲ ಇದೆ ಅಂತ ಹೇಳ್ತಾರೆ. ರಾಹು ಮೇರುವನ್ನು ಅಪ್ರದಕ್ಷಿಣವಾಗಿ ಮಾಡುತ್ತಾ ಸಂಚಾರ ಮಾಡ್ತದೆ ಅಂತ ಹೇಳ್ತಾರೆ. ರಾಹುವಿನ ಮಂಡಲ ಕೆಳಗೆ ವಿದ್ಯಾಧರ ಲೋಕಗಳು, ಅದಕ್ಕೂ ಕೆಳಗೆ ಪಿಶಾಚಗಳ ವಿಹಾರ ಸ್ಥಾನಗಳಿವೆ. ಇದಕ್ಕಿಂತ ಕೆಳಗೆ ಶೇನ, ಭಾಷಾದಿ ಪಕ್ಷಿಗಳು, ದೊಡ್ಡ ದೊಡ್ಡ ಪಕ್ಷಿಗಳ ಮೇಲೆ ಹೋಗ್ತಿರ್ತಾವೆ. ಈ ಥರ ಜಾತಿಗಳು ಎಷ್ಟು ಎತ್ತರ ಸಂಚಾರ ಪರಿಸವಲ್ಲೋ ಅಲ್ಲಿವರೆಗೆ ಭೂಮಂಡಲ ಅಂತ ನಾವು ಬರ್ತೇವೆ ಮೇಲೆ. ಅಂದರೆ ಈಗ ನಮ್ಮಲ್ಲಿ ನಮ್ಮ ಪ್ರಕಾರ ಏನಂತಂದರೆ ಎಲ್ಲಿ ತನಕ ಇದು ಒಂದು ಏರ್ ಇದೆಯಲ್ಲ, ಹವಾ ಏರ್, ಒಂದು ಅಟ್ಮಾಸ್ಫಿಯರ್ ತನಕ ನಾವು ಭೂಮಂಡಲ ಅಂತ ಹೇಳೋದು. ಅದು ಮೇಲೆ ದಾಟ್ದಂಗೆ ದಾಟ್ನ ಮೇಲೆ ಹೋದಂಗೆಲ್ಲ ಭೂಮಂಡಲ ಇಲ್ಲ. ಆದರೂ ಕೂಡ ಭೂಮಿಯ ಗುರುತ್ವಾಕರ್ಷಣೆ ಇದೆ. ಗುರುತ್ವಾಕರ್ಷಣೆ ಇರೋ ತನಕ ಭೂಮಂಡಲ ಅಂತ ನಾವು ಅನ್ಕೋಬೋದು. ವಿಜ್ಞಾನಿಗಳು ಹೇಳಿದ ಪ್ರಕಾರ ಯಾವುದೇ ಒಂದು ವಸ್ತು ಭೂಮಿಯನ್ನು ದಾಟಿ ಹೋಗಬೇಕಂದ್ರೆ ಭೂಮಿಯ ಗುರುತ್ವಾಕರ್ಷಣದಕ್ಕಿಂತ ವಿಶೇಷವಾದ ಸ್ಪೀಡ್ನಿಂದ ಹೋದಾಗ ಮಾತ್ರ ಅದು ಮೇಲೆ ಭೂಮಿಯನ್ನು ಬಿಟ್ಟು ಹೋಗ್ತದೆ. ಉದಾಹರಣೆ ರಾಕೆಟ್ಸ್ ಗಿಟ್ಸ್ ಎಲ್ಲ ಹೋಗ್ತಾ ಇದ್ದಲ್ಲ, ಅದಕ್ಕೆ ಅನೇಕ ಕಾರಣಗಳಿವೆ. ಒಟ್ಟಿನ ಮೇಲೆ ನಾವು ಏನಪ್ಪ ಅಂದರೆ ಈ ಒಂದು ಭೂಲೋಕ ಬಹಳ ಇಂಪಾರ್ಟೆಂಟು. ಭೂಲೋಕ ಅಂದರೆ ಏನು, ಅದನ್ನು ಮೆಗಾ ಅರ್ಥ ಅಂದರೆ ಏನು, ಅದನ್ನೆಲ್ಲ ನಾವು ತಿಳ್ಕೊಂಡು ಹಿಂದೆ ಬೇರೆ ನೀವು ಅದನ್ನು ಸೀರೀಸ್ಗಳನ್ನು ಕೇಳ್ಕೊತಾ ಹೋಗ್ರಿ. ಅಂದರೆ ನಿಮಗೇನಾಗ್ತಂದ್ರೆ ನಮ್ಮ ಭಾಗವತ ವಿಚಾರಗಳು, ವಿಷ್ಣು ಪುರಾಣದ ವಿಚಾರಗಳು, ದಾಸ ಸಾಹಿತ್ಯ ವಿಚಾರಗಳು ಅಂಡರ್ಸ್ಟ್ಯಾಂಡ್ ಆಗ್ತಾ ಹೋಗ್ತಾವೆ. ಸೀರೀಸ್ ಆಫ್ ಲೆಕ್ಚರ್ಸ್ಗಳಿಗೆ ನಾವು ಅದನ್ನೇನು ಮಾಡ್ತಾಯಿದ್ದೀವಿ, ಕೋಟ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಪ್ರತಿಯೊಂದು ಸೆಂಟೆನ್ಸ್ಗಳು ಬೋರ್ಡ್ನಲ್ಲಿ ಬರ್ತವೆ. ಬಹಳ ನಾವು ಪೇನ್ ತೊಗೊಂಡು ಇದನ್ನು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾರ್ಥಿಗಳಿಗೆ ತಿಳಿ ಅಂತಕ್ಕಂಥ ವಿಚಾರನ ಈ ಲೆಕ್ಚರ್ಸ್ಗಳು. ಒಟ್ಟಿನ ಮೇಲೆ ನಮ್ಮ ಭೂಮಂಡಲ, ಭೂಮಿ, ಭೂಮಿಯಲ್ಲಿರ್ತಕ್ಕಂಥ ಜಂಬೂದ್ವೀಪ, ಜಂಬೂದ್ವೀಪ 9 ವಲಯಗಳ ಒಂದು ಕೊನೆಗೆ ಭರತವರ್ಷ, ಭರತವರ್ಷ ಕೂಡ 9 ಭಾಗ ಆಯ್ತು. ಯಾಕಂತಂದರೆ ಸಮುದ್ರದ ನೀರು ಅಲ್ಲಿ ಹೋಗಿದ್ರೆ 9 ಭಾಗ ಆಯ್ತು. 9 ಭಾಗಗಳಲ್ಲಿ 8 ಭಾಗ ಕಾಣೋದಿಲ್ಲ, ಕೇವಲ ಭರತಖಂಡ ಕಾಣ್ತಾ, ಭರತಖಂಡನೇ ವರ್ಲ್ಡ್, ನಾವು ಕಾಣ್ತಕ್ಕಂಥ ರೌಂಡ್ ಇರತಕ್ಕಂಥ ವರ್ಲ್ಡ್ ಅಂತಕ್ಕಂಥ ವಿಚಾರ ನಾವು ತಿಳ್ಕೊಬೋದು. ಅದರಲ್ಲಿರ್ತಕ್ಕಂಥ ಭಾರತ ದೇಶ ಮಾತ್ರ ಬಹಳ ಮುಖ್ಯ. ಅದರಲ್ಲಿ ನಾವು ಕರ್ಮವನ್ನು ಮಾಡಿ ನಾವು ಏನಪ್ಪ ಅಂದರೆ ಮೋಕ್ಷವನ್ನು ಪಡೆಯಲಿಕ್ಕೆ ಪ್ರಯತ್ನ ಮಾಡಬೇಕಂತಕ್ಕಂಥ ವಿಚಾರಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಕೆಲವೊಂದು ವಿಷಯಗಳ ಪದೇ ಪದೇ ವಿಷಯಗಳನ್ನು ನಾವು ಈ ಸೀರೀಸ್ನಲ್ಲಿ ಈ ಒಂದು ಲೆಕ್ಚರ್ಸಲ್ಲಿ ನಮ್ಮ ಏನಂದರೆ ಬ್ರಹ್ಮಾಂಡ ಸೃಷ್ಟಿ ಪ್ರಕರಣ ಲೆಕ್ಚರ್ ಸೀರೀಸ್ಗಳಲ್ಲಿ ಹೋಗೋಣ. ಇದು 23 ಲೆಕ್ಚರ್ ಮುಗೀತದೆ. ಮತ್ತೆ ಮುಂದೆ ಮತ್ತೆ ಬೇರೆ ಲೆಕ್ಚರನ್ನು ತೆಗೆದುಕೊಳ್ಳೋಣ. ಮತ್ತೆ ಏನಾದರೂ ಮತ್ತೆ ಡೌಟ್ಸ್ಗಳು ಬಂದಾಗ ಮತ್ತೆ ನಾವು ಕ್ಲಾರಿಫಿಕೇಷನ್ ಮಾಡ್ಕೊತ ಹೋಗೋಣ. ಇದು ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಒಂದು ಪ್ರಯತ್ನ. ನಾವು 28 ವರ್ಷಗಳ ಹಿಂದೆ ವಿಶ್ವದಾದ್ಯಂತ ಹರಿದಾಸ ಸಾಹಿತ್ಯದ ದೂರ ಶಿಕ್ಷಣವನ್ನು ಕೊಡಬೇಕಂತಕ್ಕಂಥ ವಿಚಾರದಿಂದ ನಾವು ಇದನ್ನು ನಮ್ಮ ವಿದ್ಯಾಲಯ ಪ್ರಾರಂಭ ಮಾಡಿದ್ದೆವು 1997ರಲ್ಲಿ. ಇದು ಬಹಳ ಜನರಿಗೆ ಬಹಳ ಹಿಡಿಸ್ತು. ಇದನ್ನು ಹಿಡಿಸಿ ಕೆಲವು ಸಂಸ್ಥೆಗಳು ಕೂಡ ತಾವು ಕೂಡ ಈ ದಾಸ ಸಾಹಿತ್ಯ ಪ್ರಚಾರಕ್ಕೆ ತೊಡಗಿದ್ರು. ಬಹಳ ವಿಶೇಷ. ಅನೇಕ ಸಂಸ್ಥೆಗಳು ಹೀಗೆ ದಾಸ ಸಾಹಿತ್ಯ ಪ್ರಚಾರಕ್ಕೆ ತೊಡಗಬೇಕು. ಒಂದೇ ಭಾಷೆಯಲ್ಲ, ಕನ್ನಡ ಭಾಷೆಯಲ್ಲ, ಇಂಗ್ಲೀಷ್ ಇತ್ಯಾದಿ ಭಾಷೆಗಳು ಕೂಡ ತೊಡಗಲಿಕ್ಕೆ ದೊಡ್ಡ ದೊಡ್ಡ ಸಂಸ್ಥೆಗಳು ಮುಂದೆ ಬರಬೇಕು. ನಮ್ಮ ಇದೇನೇ ಬ್ರಹ್ಮಾಂಡದ ಯೂನಿವರ್ಸ್ ಇಂಗ್ಲೀಷ್ ಲೆಕ್ಚರ್ ನಂದೇ ಲೆಕ್ಚರ್ ಇದೆ, ಇನ್ನೊಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ಕೂಡ ಇಂಗ್ಲೀಷ್ನಲ್ಲಿ ಬೇಕಾದರೂ ಕೇಳ್ಬೋದು. ಹರೇ ಶ್ರೀನಿವಾಸ. ತಮ್ಮ ಲೈಕ್ಸ್ಗಳನ್ನು ಹಾಕಿರಿ, ಅನೇಕ ಜನರನ್ನು ಇದಕ್ಕೆ ಸದಸ್ಯರನ್ನು ಮಾಡಿಸಿರಿ. ಹರೇ ಶ್ರೀನಿವಾಸ. ಜೈ ಶ್ರೀರಾಮ್, ಜೈ ಶ್ರೀರಾಮ್.